ನಮಸ್ಕಾರ ವೀಕ್ಷಕರೇ, ಸರ್ವಜ್ಞನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಸಚಿವರಾದ ಕೆ ಜೆ ಜಾರ್ಜ್ ರವರ ಸುಪುತ್ರರಾದ ರಾಣಾ ಜಾರ್ಜ್ ರವರ ಜನ್ಮದಿನದ ಪ್ರಯುಕ್ತವಾಗಿ ಮೈಕಲ್ ಸುರೇಶ್ ತಂಡದ ವತಿಯಿಂದ ಶ್ರುತಿಕಾ ವುಮೆನ್ಸ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಮಕ್ಕಳಿಗೆ ಬುಕ್ಕು, ಬ್ಯಾಗು ವಿತರಣೆಯನ್ನ ಮಾಡಲಾಯಿತು.
ನಮಸ್ಕಾರ ವೀಕ್ಷಕರೇ, ಇವತ್ತು ನೋಡಿರ್ಬೋದು ನಮ್ಮ ರಾಣಾ ಸಾರ್ಜು, ಕಿಂಗ್ ಮೇಕರ್ ಆಫ್ ಕರ್ನಾಟಕ, ನಮ್ಮ ಜಾರ್ಜ್ ಸಾಹೇಬ್ರ ಮಗ ಅವ್ರದ್ದು ಹುಟ್ಟುಹಬ್ಬ. ಇವತ್ತು ಪ್ರಯುಕ್ತವಾಗಿ ನಮ್ಮ ಶ್ರುತಿಕ ಆಶ್ರಮದಲ್ಲಿ ನಮ್ಮ ಮೈಕಲ್ ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ, ಸುರೇಶ್ ಇರ್ಬೋದು, ಅವ್ರ ಸ್ನೇಹಿತರು ಇರ್ಬೋದು, ಬುಕ್ಕು, ಬ್ಯಾಗು ಪ್ರತಿಯೊಂದು ಕೊಟ್ಟಿದ್ದಾರೆ ನಮ್ಮ ಆಶ್ರಮದಲ್ಲಿ. ಇವತ್ತು ತುಂಬ ಧನ್ಯವಾದಗಳು ಕೇಳ್ತಿದ್ದೀನಿ. ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಶ್ರುತಿಕ ಮಕ್ಕಳೆಲ್ಲ ಅವ್ರಿಗೆ ದೇವ.